ಏ ಆಶಾ, ನಿಂತ್ಕೋ. ನೀನೆಂತ ಸುಡ್ಗಾಡಾಳೆ?
ಯಾಕ್ರಿ ಶೀಲವಾರ?
ನಿನ್ನೆ ನೀನ್ ಯಾಕೆ ಕೆಲ್ಸಕ್ಕೆ ಬರ್ಲಿಲ್ಲ?
ನೋಡ್ರಿ, ನಿನ್ನೆ ಸೊಸೈಟಿಗ ರೇಷನ್ ಕೊಡಕತ್ತಿದ್ರು. ರೇಷನ್ ತರಕಂತ ಹೋಗಿದ್ದೆ. ಯವ್ವ, ಪಾಳೆನ ಹಚ್ಚಿದ್ರವ್ವ ರೇಷನ್ಗೆ. ಏನ್ ಹೇಳಿವ ಯವ್ವ, ಇಲ್ಲಿಂದ ಅಲ್ಲಿ ತಕ ಪಾಳೆ ಹಚ್ಚಿದ್ರವ. ಆ ಪರಿ ಕ್ಯೂ, ಅದಕ್ಕ ಕ್ಯೂ ಒಳಗ್ ನಿಂತ ತರದ ಲೇಟ್ ಆತಿವ. ಅದಕ್ಕ ಮನೆ ಕೆಲ್ಸಕ್ಕೆ ಬರಕ ಆಗ್ಲಿಲ್ಲವ.
ಈ ಊರ್ ಸೊಸೈಟಿ ಹಾಳು ಬಿದ್ದೈತಿ ಅಂತ ಊರ್ ಜನ ಮಾತಾಡ್ಕೊಳ್ತಿರ್ಬೇಕಾದ್ರೆ ನಿನಗೆ ರೇಷನ್ ಕೊಟ್ಟವ್ರು ಯಾರೇ?
ಹೂನವ, ನೀ ಹೇಳ್ದಂಗ ಇಷ್ಟು ದಿನ ಸೊಸೈಟಿ ಹಾಳ ಬಿದ್ದಿತ್ತು. ಆದ್ರ ಪ್ರಸಾದಪ್ಪನವ್ರು ಅದಾರಲ್ಲ, ಶಿವರಾಜಪ್ಪನ ಏನು ಸೊಸೈಟಿ ಸೆಕ್ರೆಟರಿ ಮಾಡಿದ್ರು, ಊರಿಗೆ ಬಹಳ ಉಪಕಾರ ಮಾಡಿದ್ರ ನೋಡ್ರಿ ಅವ.
ಶಿವರಾಜನ ಬಗ್ಗೆ ಎಷ್ಟೊಂದು ಹೊಗಳಿ ಮಾತನಾಡ್ತಾ ಇದೆಯಲ್ಲ, ಅವನೇನು ನಿನಗೆ ಅಂತ ಉಪಕಾರ ಮಾಡಿದ?
ಅಯ್ಯವ್ವ, ಕೇಳಬೇಕ ಅದನ್ನ. ನನಗಷ್ಟ ಅಲ್ಲ, ಊರನ ಮಂದಿಗೆ ಸದೇಕರ ಉಪಕಾರ ಮಾಡ್ಯಾನ. ಮೊದಲ ಸೊಸೈಟಿ ಸೆಕ್ರೆಟರಿ ಇದ್ನವ ಅಕ್ಕಿ ಕೊಡವ, ಅವನ ಮನಿ ಹಾಳಾಗ ಒಂದಿನಾರ ಚಂದಗ ರೇಷನ್ ಹಂಚಾನು. ನಮ್ಮಂತ ಬಡಬಗ್ರಿಗೆ ಬಂದ ರೇಷನ್ ಎಲ್ಲ ಹೋಗಿ ಪ್ಯಾಟಗ ದೊಡ್ಡ ದೊಡ್ಡ ಅಂಗಡಿಗೆ ಮಾರ್ತಿದ್ದ. ಆದ್ರ ನಮ್ಮ ಶಿವರಾಜನ ಹಂಗಲ್ಲ, ದೇವ್ರಂತ ಅವ. ಯಾರ್ಯಾರಿಗೆ ಎಷ್ಟು ಹಂಚ್ಬೇಕಲ್ಲ ಅಷ್ಟಷ್ಟ ಹಂಚತಾನ. ಹೆಂಗಿದ್ರು ಅವಂಗ ಒಂದು ಕೆಲಸ ಸಿಕ್ರಿ, ಇನ್ನು ಮುಂದಿನ ತಿಂಗಳ ಸುಮಾಕರ್ನ ಕೊಟ್ಟು ಒಲ್ಗ ಉಸ್ಸೆ ಬಿಡ್ರಿ. ಪೆ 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 ಪೆ.
ಏಯ್, ಮುಚ್ಚ ಬಾಯಿನ ಕತ್ತೆ ಅಂತವಳೆ. ಸುಮಾಳನ್ನ ಶಿವರಾಜನಿಗೆ ಕೊಟ್ಟು ಮದ್ವೆ ಮಾಡ್ತಾರೆ ಅಂತ ನಿನಗೆ ಯಾರೇ ಹೇಳಿದ್ದು?
ಅಯ್ಯ ಅಯ್ಯ, ಅಟ್ಯಾಕ ಮೂಕಿಸ್ತ ಮಾತಾಡ್ತೇ? ಊರನ ಮಂದಿ ಅನ್ನಕತ್ತಿದ್ರು, ಅದನ್ನ ಅಂದೆ. ಅಟ್ಯಾಕ ನೀ ಸಿಟ್ಟಾಕಿದಿ ಬಡ್ಕವ?
ಏಯ್, ಸಾಕು ಬಾಯಿ ಮುಚ್ಚೆ. ಇಷ್ಟು ದಿನ ನನ್ನ ಗಂಡನನ್ನ ಮಳ ಮಾಡಿ ನಿನ್ನ ಬುಟ್ಟಿಯಲ್ಲಿ ಹಾಕೊಂಡೆ. ಈಗ ಶಿವರಾಜನ ಶಿವರಾಜನ ಅಂತ ಹೇಳಿ ಅವನನ್ನ ಬುಟ್ಟಿಗೆ ಹಾಕೊಂಡು ಮಜಾ ಮಾಡ್ಬೇಕು ಅಂತ ಮಾಡಿದೇನೆ?
ಏ ಶೀಲವ್ವ, ಏನ್ ಮಾತಾಡ್ತೀನಿ ನೀನು? ಸ್ವಲ್ಪ ತಿಳಿದು ಮಾತಾಡಕ್ಕಲಿ ನೋಡು. ಆ ಸಾವಿತ್ರವಂತೂ ಮನೆ ಮರ್ಯಾದೆನ ಬೀದಿಗೆ ತಂದ್ಲು. ಅಂದ್ರ ನೀನು ಹದ ದಾರಿ ಹಿಡಿದು ಮನೆ ತಂದ ಮರ್ಯಾದೆ ಬೀದಿ ತರ್ಬೇಕಂತ ಮಾಡಿದೆ ಏನು? ದಯವಿಟ್ಟು ಆ ಹಾದಿ ತುಳಿಬೇಡವಾ.
ಮನೆತನದ ಮಾನ ಮರ್ಯಾದೆ ಬೀದಿಗೆ ತರುವಂತ ಕೆಲಸ ಸಾವಿತ್ರಿ ಅಂತ ತಪ್ಪೇನ್ ಮಾಡಿದ್ದಾಳೆ?
ಅದು ನಾ ಬೇರೆ ಬಾಯ್ ಬಿಟ್ಟು ಹೇಳ್ಬೇಕಾ? ಇಡೀ ಊರನ ಮಂದಿಗೆ ಗೊತ್ತೈತಿ. ಚಂದಗ ಗಂಡನ್ ಜೊತೆ ಬಾಳೆ ಮಾಡ್ಕೊಂಡ್ ತಿನ್ಲಿಲ್ಲ, ವಿಷ ಕುಡ್ದು ನೆಗದು ಬಿದ್ದು ಸತ್ತು ಹೋದ್ಲು. ಮಾನವಂತ ಮರ್ಯಾದೆಗನು ಮಸಿ ಬಡದ್ಲು, ಮನೆತನನು ನುಚ್ಚು ನೂರು ಮಾಡಿದ್ಲು. ಯವ್ವ, ಅಂತ ಪರದೇಶಗಳು ಯಾಕಾರ ಹುಟ್ಟಾರೋ ಈ ಭೂಮಿ ಮೇಲೆ, ದೇವರೇ ಬಲ್ಲ.
ಏಯ್, ಮುಚ್ಚ ಬಾಯಿನ ಕತ್ತೆ. ಬಾಯಿಗೆ ಬಂದಂತೆ ಮಾತನಾಡಿದ್ದೆ ಆದ್ರೆ ಬಾಯಿ ಒಳಗಿನ ನಿನ್ನ ನಾಲಿಗೆನ ಕತ್ತರಿಸಿ ನಿನ್ನ ಕೈಯಲ್ಲಿ ಕೊಡಬೇಕಾಗತ್ತೆ ನೋಡು. ನಿನ್ಗೆ ಶೇಂಗಾ ಕೀಳೋಕೆ ಆಳುಗಳನ್ನ ಹಿಡ್ಕೊಂಡು ಬಾ ಅಂತ ಹೇಳಿದ್ದೆ, ಕೇಳ್ಕೊಂಡು ಬಂದೀನೆ?
ಅಯ್ಯ ಹಾಳ, ಹೋಗಿದ್ನ್ಯವ ಆಳ ಕೇಳಾಕ. ಯಾರೊಬ್ರು ಊರಾಗ ಖಾಲಿ ಇಲ್ಲ, ಬರೇ ಇಬ್ರ ಸಿಕ್ಕಾರ. ಇನ್ನಿಬ್ರು ಬೇಕಾದ್ರ ಬರ್ತೀಯನು ನೀನು ಶೇಂಗಾ ಕೀಳಾಕ?
ಏನೇ ನನ್ನನ್ನೇ ಬಾ ಅಂತ ಕರಿತಾ ಇದೆಯಲ್ಲ, ನನ್ನನ್ನೇನಾದ್ರೂ ಆಳು ಅಂತ ತಿಳಿದುಕೊಂಡಿದ್ದೇನೋ? ನನ್ಗೆ ಶೇಂಗಾ ಕೀಳೋಕೆ ಬರೋದಿಲ್ಲ.
ತಿನ್ನಾಕ ಬರ್ತಲ್ಲ? ಅಯ್ಯಯ್ಯ, ಮೂಗು ನೋಡ್ರಿ ಅವ್ವ, ಮೂರ್ ಸೇರ ಜ್ವಾಳ ಹೊಕ್ಕವು. ಯವ್ವ, ಹುಟ್ಟಿದ ಕೂಸು ಹೋಗಿ ತೋಡ್ತಾ ಬಿಟ್ರ ಅವನವನ ಒಂದೊಂದ ಒಂದೊಂದ ಕಡ್ಡಿ ಕಿತ್ತು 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 ಹೋಗಿತೈತ. ಹಂಗ ಏದೋ ಕೀಳಾಕ ಬರಲ್ಲಂತ. ಯವ್ವ ಸೊಳ್ಳೆಗೆ ಯವ್ವ, ಮನ್ಯಾಗ ಕುಂತ ಏನ್ ಮಾಡ್ತಿದಿ? ನಡಿ ನಡಿ, ಮೊದಲ ಆ ಸಿಗವಲ್ಲು ಶೇಂಗಾ ಕೀಳಾಕ. ಬಾಬಾ, ನಿಂತೇನ್ ಮಾಡ್ತಿ ಮನ್ಯಾಗ? ತಿಂದು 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 ಮೈ ಬರಕತ್ತೈತಿವ್ವ ನಿನಗ, ಬಾ.
ಏಯ್ ಮುಚ್ಚೆ ಬಾಯ್ನ.
ಏಯ್
ಸಾಕಿದ ನಾಯಿಗೆ ಸಲಿಗೆ ಕೊಟ್ಟು ಮಾತಾಡಿದ್ರೆ ತಲೆ ಮೇಲೆ ಕುಂತಂತಾಯ್ತು ನೋಡು. ನಿನ್ನಂತ ಪಡಪೋಸಿ, ನಿನ್ನಂತ ಮನೆ ಭಿಕಾರಿ ಕೆಲಸದವಳಿಂದ ನಾನು ನೀತಿ ಪಾಠ ಹೇಳಿಸ್ಕೊಳ್ಬೇಕಾ? ಅದರ ಅವಶ್ಯಕತೆ ನನಗಿಲ್ಲ.
ಅಯ್ಯಯ್ಯಯ್ಯಯ್ಯಯ್ಯಯ್ಯ, ಸುಪ್ರಾತಿ ಯವ್ವ, ಅನುಭವಿಸ್ತೀವ ನೀನು? ನಿನ್ನಷ್ಟು ಅನುಭವ ನನಗಿಲ್ಲವ್ವ. ನಿನಗ್ ನೀತಿ ಪಾಠ ಹೇಳುವಷ್ಟು ನಾ ದುಡ್ಡಕ್ಯ ಅಲ್ಲವ? ನೀ ಶೇಂಗಾ ಕೀಳಾಕ ಬಂದರ ಬಾ, ಬಿಟ್ಟರ ಬಿಡು, ನನಗೇನ್ ಆಗುದೈತಿ?
ಅಷ್ಟು ತಿಳ್ಕೊಂಡು ಸುಮ್ಮನೆ ಇದ್ದು ಬಿಡು. ಇಷ್ಟು ದಿನ ನನ್ನ ಗಂಡನನ್ನ ತೋಟದ ಜೊತೆ ಅವನ ಜೊತೆ ನೀನು ಚಕ್ಕಂದ ಆಡ್ತಾ ಇದ್ದೆ, ಅದೆಲ್ಲ ನನಗೆ ಗೊತ್ತಿಲ್ಲ ಅಂತ ತಿಳಿದುಕೊಂಡಿದ್ದೇನೆ. ನಿನ್ನಂತವಳನ್ನ ತಂದು ನಮ್ಮ ಮನೆಯಲ್ಲಿ ಇಟ್ಕೊಂಡಿದ್ದಾನಲ್ಲ ಆ ಮುದುಗೋಪಿ ನೆಗದು ಬಿದ್ದು ಹೋದ, ಅವನಿಗೆ ಬುದ್ಧಿ ಇಲ್ಲ.
ಏ ಶೀಲವ್ವ, ನಾಲ್ಗೆ ಬಿಗಿ ಹಿಡಿದು ಮಾತಾಡು. ನನ್ನ ಹಣಕಾಸಿಂದ ಬಡವಳೆ ಆಗಿರ್ಬಹುದು, ಆದ್ರೆ ನಾನು ನೀತಿಗೆಟ್ಟ ಹೆಣ್ಣಲ್ಲ ಕಣೆ. ಅವರು ನನಗೆ ಒಡ ಹುಟ್ಟಿದ ಅಣ್ಣ ಇದ್ದಾಗೆ ಕಣೆ. ಅಣ್ಣ ತಂಗಿ ಸಂಬಂಧನ ಮುಂದಿಟ್ಕೊಂಡು ಜೀವನ ಮಾಡ್ಕೊಂಡು ಹೊಂಟಿದ್ದೀನಿ ನಾನು. ನನ್ನಂತವಳು ಈ ರೀತಿ ಬಾಯಿ ಬಂದಾಗೆ ಮಾತಾಡಿದ್ರೆ ಮುಂದೊಂದಿನ ಇದೇ ಪಶ್ಚಾತ್ತಾಪದಿಂದ ನೀನು ಕೂಡ ನರಳಿ ನರಳಿ ಸಾಯ್ತೀಯೋ.
ಏಯ್ ಸಾಕ್ ಬಾಯಿ ಮುಚ್ಚೆ. ಇದ್ದದ್ದನ್ನ ಇದ್ದಾಗೆ ಹೇಳಿದ್ರೆ ಎದ್ದು ಬಂದು ಎದೆಗೆ ಒದ್ರಂತೆ. ಇದ್ದದ್ದನ್ನ ಇದ್ದ ಹಾಗೆ ಹೇಳಿದ್ದೇನೆ. ನಾನು ಯಾಕೆ ಪಶ್ಚಾತ್ತಾಪಕ್ಕೆ ಗುರಿ ಆಗ್ತೀನಿ?
ನೋಡು, ಕೈ ಮುಗಿತೀನವ, ದಯವಿಟ್ಟು ಈ ರೀತಿ ಮಾತಾಡಬೇಡ. ಈ ರೀತಿ ಮಾತಾಡಕ ನಿನಗ ಮನಸ್ಸರ ಹೆಂಗ್ ಬರ್ತಾ ನೋಡು. ಆಕೆ ಅಂತರೂ ಮನಿ ಮರ್ಯಾದೆನ ಬೀದಿಗ್ ತಂದ್ಲು, ಆದ್ರ ನೀನರ ಚಂದಗ ಗಂಡನ್ ಜೊತೆ ಬಾಳೆ ಮಾಡಿ ಹೋದ ಮರ್ಯಾದೆನ ಮತ್ತೆ ತರಕ್ ಪ್ರಯತ್ನ ಪಡು. ಅದನ್ನೆಲ್ಲ ಬಿಟ್ಟು ಊರಾಗಿನ ಮಂದಿ ನಮ್ಮ ಮನೆಗೆ ಆಗ್ಲಾರ್ದವ್ರು ಇಲ್ಲ ಸಲ್ಲದ ಮಾತಾಡ್ತಾರ. ಅದನ್ನ ಕಿವಿಷನ ಕಿವ್ಯಾಗ ತಗೊಂಡು ನಿನ್ನ ತಲೆ ಹಾಳು ಮಾಡ್ಕೋಬೇಡ.
ಏಯ್ ಸಾಕ್ ಮಾಡೆ ನಿನ್ನ ಹಾಳು ಪುರಾಣ. ನಿನ್ ಜೊತೆ ಇಲ್ಲೇ ಸಮಯ ಕಳೆತ ನಾನು ನಿಂತು ಬಿಟ್ರೆ ನಿನ್ ಹಾಗೆ ನಾನ್ ಆಗ್ಬೇಕಾಗತ್ತೆ. ಬೇಗ ಶೇಂಗಾ ಕೀಳೋಕೆ ಆಳುಗಳನ್ನ ಕರ್ಕೊಂಡು ಹೊಲಕ್ ಹೋಗು, ಬರ್ತೀನಿ.
ಅಯ್ಯ ಬರ್ತಾಳ.
ಕಿರಬಾಳ್ನಾಗದಾಳಿ ಕೆಟ್ಟ ಹಾರಾಡ್ತಾಳ ನೋಡು. ಅಲ್ಲ ಸುಪ್ನಾತಿ, ನಂದೆಂತ ಕರ್ಮ ಯವ್ವ ಇದು. ಬೂಟ ಗೋಡ್ಯಾಗಿತ್ತು, ಸುಮ್ ಇರ್ಲಿಲ್ಲ ನಾನು. ಸದಾಶಿವಪ್ಪ ಶಾಂತಮ್ಮನವ್ರು ಏನ ಪಾಪ ಮಾಡ್ಯಾರ ಯವ್ವ ಅಂತೀನಿ ನಾನು. ಯಾ ಜನ್ಮದಾಗ ಏನ ಕರ್ಮ ಮಾಡ್ಯಾರ ಅಂತ ಈ ಮಾನಿಗೆಡಿ ಸೊಸಿಗಳ್ನ ಮನಿ ತುಂಬಿಸ್ಕೊಂಡಾರೋ ಏನೋ ಅಂತೀನಿ ನಾನು. ಅದ ನೋಡಿದ್ರ ಸಾವಿತ್ರವ ಇದ್ದ ಮರ್ಯಾದೆ ಎಲ್ಲ ಮೂರು ಪಾಲು ಮಾಡಿ ಮನಿ ಮರ್ಯಾದೆನ ಕಳೆದ್ ಹೋತ. ಇದು ಇನ್ನೋಟದ ಪೆಟ್ರೋಲ್ ಹೋಗಿ ಊರಿನ ಹಸ್ತೈತಿ ಇದು. ನಮಗೆ ಯಾಕೆ ಬೇಕು ದೊಡ್ಡವ್ರ ಮನಿ ವಿಷಯ? ಅದ ಆಸು ಇದು ಆಟ ಹಣೆ ಬರ, ಮತ್ತೇನೈತಿ? ಬಂದ ಡೈರೆಕ್ಟರ್.
ಇದೇನೇ ಆಶಾ, ದೊಡ್ಡವರು ಸಣ್ಣವರು ಅಂತೇಳಿ ರಸ್ತೆಯಲ್ಲಿ ಒಬ್ಬಳೇ ಮಾತಾಡ್ಕೊಂಡು ನಿಂತ್ಕೊಂಡು ಬಿಟ್ಟಿದೆಯಲ್ಲ.
ಅದೇ ರೀ ಅಪ್ಪ, ಆ ಸದಾಶಿವಪ್ಪ ಮತ್ತ ಶಾಂತಮ್ಮವ್ರ ಅದಾರಲ್ರಿ, ಅವ್ರ ಮನಿ ಸುದ್ದಿನ ರೀ. ಆಕೆ ಏನದಲ್ಲಲ್ರಿ ಸಾವಿತ್ರವ, ಗುಡಿ ಕಟ್ಟು ಹೋದ್ಲ, ಇನ್ನೇಗ ಹೋದ್ಲಲ್ಲ ಈಕೆ ಬಡಕ್ ಶೀಲವ, ಈಕೆ ಕಳಸ ಇಡ್ತಾಳ, ಮುಗಿತೇನ ಮತ್ತೇನೈತಿ? ಹೊಡ್ರಿ ಚಪ್ಪಾಳೆ, ಇಂಥ ಜನ ಎಲ್ಲಿ ಸಿಗ್ತಾರೆ?
ನೋಡುವ ನೋಡು ಆಶಾ, ಮರ್ಯಾದೆ ಇಲ್ಲದವರು ಒಂದು ಸಣ್ಣ ತಪ್ಪು ಮಾಡಿದ್ರು ಅವರ ದೃಷ್ಟಿಯಲ್ಲಿ ಅದು ಮೇಜರ್ ಆಗಿ ತಗೊಳ್ತಾರೆ. ಅದೇ ಮರ್ಯಾದೆ ಇದ್ದವರು ಒಂದು ಚಿಕ್ಕ ತಪ್ಪು ಮಾಡಿದ್ರು ಅವ್ರ ದೃಷ್ಟಿಯಲ್ಲಿ ಅದು ಮೈನರ್ ಆಗೇ ತಗೊಳ್ತಾರೆ.
ಒಟ್ಟಾರೆ ಹೇಳ್ಬೇಕಂದ್ರ ಮಲ್ಲೇಶನ ಶಿವರಾಜನ ಒಟ್ಟ ಆ ದೇವ್ರವ್ರು ಚಂದಗಿರ್ಲಿ ಅಂತ ನಾನು ಕೂಡ ಆ ಚಾಮುಂಡೇಶ್ವರಿಯಾಗ ಬೇಡ್ಕೋತೇನ್ರಿ. ಯಾಕಂದ್ರ ನನಗ್ ಹೊಡ ಹುಟ್ಟಿದ ತಂಗಿಕಿನ ಅವ್ರು ಚಂದಾಗ ನನ್ ನೋಡ್ಕೊಂಡ್ ಬಂದಾರ. ಒಟ್ಟಾರೆ ಹೆಂಗಿದ್ರು ಶಿವರಾಜನಿಗೆ ಒಂದು ನೌಕರಿ ಸಿಕ್ತು. ಇನ್ನೇನಿದ್ರು ಮುಂದಿನ ತಿಂಗಳು ಸುಮಾಕರ್ ಜೊತೆ ಅವ್ರಿಗೊಂದು ಮದುವೆ ಒಂದು ಮಾಡಿಬಿಟ್ರ ಮುಗೀತ್ ನೋಡ್ರಿ ಅಪ್ಪ, ಚಂದಾಗಿರ್ಲಿ ಒಟ್ಟ ಅವ್ರು.
ಮಾತಲ್ಲಿ ಮರ್ತೇ ಬಿಟ್ಟಿದ್ದೆ, ನೀನು ಬರೀ ಬೇರೆದವ್ರ ಮದುವೆ ಆಗೋದೇ ಹೇಳೋದಾಯ್ತು. ಇನ್ನು ನನ್ನ ಮದುವೆ ಯಾವಾಗೋ, ನಮ್ಮಿಬ್ಬರು ಹನಿಮೂನ್ ಯಾವಾಗೋ ಆ ದೇವ್ರಿಗೆ ಗೊತ್ತು.
ಆ ರುಕೋ ಜರ ಸಬರ್ ಕರೋ. ನೋಡ್ರಿ, ಮೊದಲ ನೀವೇನು ದೊಡ್ಡ ಶೂಟಿಂಗ್ ಮಾಡಿ ಸಿನಿಮಾ ಡೈರೆಕ್ಟರ್ ಆಗ್ಬೇಕು ಅಂತ ಮಾಡಿರಲ್ಲ, ಮೊದಲ ಆ ಗುರಿ ಕಡೆ ವಿಚಾರ ಮಾಡ್ರಿ. ಆ ನಂತರ ನಂದು ನಿಂದು ಮದುವೆ, first night, etcetera etcetera etcetera.
ಮಾತಲ್ಲಿ ಮರ್ತೇ ಬಿಟ್ಟಿದ್ದೆ, ನೀನು ಕೇವಲ ನಿಮ್ಮ ಶಿವರಾಜ್ ಅಣ್ಣನಿಗೆ ಸೆಕ್ರೆಟರಿ ಕೆಲಸ ಸಿಕ್ಕಿದ್ದಕ್ಕೆ ಇಷ್ಟೊಂದು ಖುಷಿ ಆಗಿದೆಯಲ್ಲ. ಈ ನಿನ್ನ ಸ್ಟೈಲ್ ಕಿಂಗನು ನಿಮ್ಮ ಊರಿನಲ್ಲಿ ಧರ್ಮವಂತನು ಅನಿಸಿಕೊಂಡ ಧರ್ಮರಾಜ ಅಪ್ಪ ಅವ್ರ ಹತ್ರ ಪರ್ಸನಲ್ ಸೆಕ್ರೆಟರಿಗೆ ಕೆಲಸ ಸಿಕ್ಕಿದೆ.
ಮತ್ತೇನೋ ಮುಂದಿನ ತಿಂಗಳಾಗ ದೊಡ್ಡ ಶೂಟಿಂಗ್ ಚಾಲೂ ಮಾಡ್ತೀನಿ, ನಾ ದೊಡ್ಡ ಇದ್ರ ಬಿಸ್ನೆಸ್ ಮ್ಯಾನ್ ಮಗ ಅದೀನಿ, ದೊಡ್ಡ ಫ್ಯಾಕ್ಟ್ರಿ ಇದಾದೀನಿ, ಅದು ಅದೀನಿ ಎಲ್ಲ ಹೇಳಿದ್ರಲ್ಲ, ಎಲ್ಲ ಸುಳ್ಳನು?
ಓ, ನೀ ಅದನ್ನೆಲ್ಲ ನಂಬ್ಕೊಂಡ್ಬಿಟ್ಟಿಯಾ? ನಾನು ಕೇವಲ ನೀನ್ ನಂಬಿಸ್ಲಿಕ್ಕಾಗಿ ಆ ತರ ಸುಳ್ಳು ಹೇಳ್ದೆ.
ಮಾಡ್ಯಾನು ಮಾಡನೋ ಮಾಡನೋ, ಮೋಸ ಮಾಡನು ಮೋಸ. ನೀ ನನ್ನ ಕರೆನ ಪ್ರೀತಿ ಮಾಡ್ತಿಂದ ತಿಳ್ಕೊಂಡು ನಾನು ನಿನ್ನ ಲವ್ ಮಾಡಾಕತ್ತಿದ್ನಲ್ಲೋ. ನನಗಿಲ್ಲಿ ಸಲ್ಲದ ಸುಳ್ಳು ಸುದ್ದಿ ಹೇಳಿ ಯವ್ವಾ ನನ್ನ ಬೇಕಂದಂಗ ಇವ ಉಪಯೋಗಿಸ್ಕೊಂಡು ಕೈ ಬಿಡ್ಬೇಕು ಅಂತ ಮಾಡ್ಯಾನೋ ಮಾಡ್ಯಾನೋ ಮಾಡ್ಯಾನೋ. ಯಾರ ನಂಬೋದು ಯಾರನ್ನ ಬಿಡೋದು ಯವ್ವೋ. ನಾನಾದ್ರೂ ನಿನ್ ಜೊತೆ ಮಾತಾಡಲ್ಲ ಯವ್ವೋ, ನಾವಾಕಿನ.
ಚಿನ್ನ ಬಾಳಲ್ಲಿ, ಚಿನ್ನ ಬಾಳಲ್ಲಿ ಈ ರಾತ್ರಿ ಬರದು ಎಂದೆಂದು ಹೂಮಂಚ ನಿನದಾಗಿದೆ. ಚಿನ್ನ ಬಾಳಲ್ಲಿ ಈ ರಾತ್ರಿ ಬರದು ಎಂದೆಂದು ಹೂಮಂಚ ನಿನದಾಗಿದೆ. ಈ ಒಂದು ಚದುರಂಗವು, ನಾವೆಲ್ಲ ಅದರಲ್ಲಿ ನೆಪ ಮಾತ್ರವು. ಏನೆಂದ ಮಾಯತೆ ಕೆಳಗಾಗುವ ಈ ಆಟಕ್ಕೆ ಎಂದು ಕೊನೆಯಿಲ್ಲವೋ. ಚಿನ್ನ ಬಾಳಲ್ಲಿ ಈ ರಾತ್ರಿ ಬರದು ಎಂದೆಂದು ಹೂಮಂಚ ನಿನದಾಗಿದೆ. ಚಿನ್ನ ಬಾಳಲ್ಲಿ ಈ ರಾತ್ರಿ ಬರದು ಎಂದೆಂದು ಹೂಮಂಚ ನಿನದಾಗಿದೆ.
ಮಾತಾಡ್ಬೇಡ ನಿನ್ನ ಜೊತೆ ಹೋಗ.
ಏ ಆಶಾ, ಏ ಆಶಾ, ಅರೆ ಹೋಗೇ ಬಿಟ್ಲು. ಸರಿ, ಟೈಮ್ ಆಯ್ತು, ನಾನು ಬೇಗನೆ ಧರ್ಮರಾಜಪ್ಪ ಅವ್ರ ಹತ್ರ ಕೆಲ್ಸಕ್ಕೆ ಸೇರ್ಕೊಳ್ತೀನಿ.